Good morning. ಹೇಗಿದ್ದೀರಿ? ಖುಷಿ ಆಗಿದ್ದೀರಾ?
Yes.
ಎಷ್ಟು ಜನಕ್ಕೆ ಸಂಕಟ ಆಗ್ತಾ ಇದೆ ನೋಡ್ರಿ. ಇವತ್ತು ಮನುಷ್ಯನಿಗೆ ಒಂದು ಕಾರ್ ಅನ್ನೋದು ಒಂದು ತುಂಬಾ ಒಂದು ಸ್ಟೇಟಸ್ ಅಂತ ಹೇಳ್ತೀವಿ ನಾವು, ಕರೆಕ್ಟಾ? ಕಾರ್ ಎಲ್ಲರದು ಡ್ರೀಮಾ?
Yes.
ಈ ಕಾರನ್ನ ತಗೋಬೇಕು ಅಂತ ಹೇಳಿದ್ರೆ ಬಹಳಷ್ಟು ಹೊರಗಡೆ ಲೈಫಲ್ಲಿ ಹತ್ತತ್ರ ಅರ್ಧ ಲೈಫನ್ನು ಕಳೆದ್ಬಿಡ್ತೀವಿ, ಕರೆಕ್ಟಾ? ಈಗ ಎಜುಕೇಶನ್ ಕಂಪ್ಲೀಟ್ ಮಾಡಿಕೊಂಡು ಜಸ್ಟ್ 2 ಇಯರ್ ಅಲ್ಲಿ ಈ ಕಾರ್ನ ಜರ್ನಿಯನ್ನ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮ ಪ್ರದೀಪ್ ಅವರು. ಕಂಗ್ರಾಚುಲೇಷನ್ ಹೇಳೋಣ ಅವರಿಗೆ. ಹಾಗೆ ಎಂಟೈರ್ ನಮ್ಮ ಹುಲಗೂರು ಫ್ಯಾಮಿಲಿ ಅವರಿಗೆ ಕೂಡ ಕಂಗ್ರಾಚುಲೇಷನ್ ಹೇಳೋಣ ಎಲ್ಲರಿಗೂ. ಸ್ನೇಹಿತರೆ, ಈ ಒಂದು ಕಾರ್ ಅನ್ನೋದೊಂದು ಟೂಲ್ಸ್ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ. ಏನಂತ ಹೇಳಿಕ್ಕೆ ಇಷ್ಟಪಡ್ತೇನೆ?
Tools.
Tools. ನಮ್ಮಲ್ಲಿ ವೆಸ್ಟೀಜ್ನಲ್ಲಿ ಕಾರ್ ಫಂಡ್ ಸಿಗುತ್ತೆ, ಕರೆಕ್ಟಾ?
Yes.
Car fund ಸಿಗುತ್ತಾ? ಬಹಳ ಜನರಿಗೆ ಆ ಕಾರ್ ಫಂಡ್ ಐತೆ ಅಂತ ಗೊತ್ತು, ಕರೆಕ್ಟಾ? ಬಟ್ ನಾ ತಗೋಬೇಕು ಅನ್ನೋದಿಲ್ಲಲ್ಲ, ಯಾಕೆ? ಯಾಕೆ?
ಅದಕ್ಕೆ ಶ್ರಮ ಪಡಬೇಕಾಗುತ್ತೆ ಸರ್.
ಅದಕ್ಕೆ ಏನ್ ಮಾಡ್ಬೇಕಾಗುತ್ತೆ? ಶ್ರಮ ಪಡಬೇಕಾಗುತ್ತೆ. Are you ready?
Yes.
ಎಲ್ಲಿದೆ ರೆಡಿ? ಶ್ರಮ ಅಂದ್ರೆ ಸೌಂಡ್ ಕಡಿಮೆ ಆಗ್ತಾ ಇದೆ ನೋಡಿ. ಅವಕಾಶ ಎಲ್ಲರಿಗೂ ಸೇಮ್ ಇದೆನಾ?
Yes.
ಒಂದು ನನಗೆ ಕ್ಲಾರಿಟಿ ಮಾಡಿ, ನಾನು ಕೂಡ ವೆಸ್ಟೀಜ್ ಜಾಯ್ನ್ ಆದಾಗ ನಿಮ್ ತರನೇ ಇದ್ದ. ಈಗ ನಾವು ಹೇಳ್ಕೊಂತ ಇದ್ದೇವೆ ನಮ್ಮ ಟೀಮ್ನಲ್ಲಿ 23 ಕಾರ್ ಬಂದು ಅಂತ ಹೇಳಿ, ಕರೆಕ್ಟಾ? ಈಗ ನನಗೆ ಹೇಳ್ರಿ, ಪ್ರದೀಪ್ ಅವರು ಹೇಳ್ತಾ ಇದಾರೆ ಇದು ನನ್ನ ಮೊದಲೇ ಕಾರ್ ಅಂತ ಹೇಳಿ, ಕರೆಕ್ಟಾ? ಈಗ ನೀವು ಹೇಳ್ರಿ, ನಿಮ್ಮ ಮೊದಲೇ ಕಾರ್ ಯಾವಾಗ? ನಿಮ್ಮ ಡ್ರೀಮ್ ಅನ್ನ ಬಿಲ್ಡ್ ಮಾಡ್ಕೊಳ್ಳಿಕ್ಕೋಸ್ಕರ ಕರೆದಿದ್ದೀವಿ. ಅದು ಬಿಟ್ರೆ ನಾವಿಲ್ಲಿ ಏನೋ ದೊಡ್ಡದಾಗಿ ಸಾಧನೆ ಮಾಡಿದ್ವಿ ಅಂತ ತೋರಿಸ್ಲಿಕ್ಕೆ ಅಲ್ಲ. ಇವತ್ತು ಡ್ರೀಮ್ ಬಿಲ್ಡ್ ಮಾಡ್ಕೊಂತೀರಿ?
Yes.
Next meeting next car ನಿಮ್ದು ಆಗಿರ್ಬೇಕು, ಕರೆಕ್ಟಾ?
Yes.
ಸ್ನೇಹಿತರೆ ನೋಡಿ, ವೆಸ್ಟೀಜ್ ಬರೋಕ್ಕಿಂತ ಮುಂಚೆ ಒಬ್ಬ ಆರ್ಡಿನರಿ ಪರ್ಸನ್, ಯಾವುದೇ ರೀತಿಯಿಂದ ಬ್ಯಾಕ್ ಗ್ರೌಂಡ್ ಇಲ್ಲ. ಇವತ್ತು ಒಂದು ಕುಟುಂಬ ಫ್ಯಾಮಿಲಿ ಅಂತ ಬಂದಿದ್ರೆ ಅವರಷ್ಟೇ ತಗೊಂತಾ ಇದ್ರು ಅಲ್ವಾ ಕಾರು? ಇವತ್ತಿಷ್ಟೆಲ್ಲ ಸೇರುವಂತ ಕಾರಣ ಆಗಿದೆ ಈ ಒಂದು ವೆಸ್ಟೀಜ್ ಮುಖಾಂತರ. ನಮ್ಮ ಪ್ರದೀಪ್ ಅವರಿಗೆ ಅಗೇನ್ ಕಂಗ್ರಾಚುಲೇಷನ್ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನಗೆ ಪ್ರದೀಪ್ ಕಾರ್ ತಗೊಂಡಿದ್ದೇನು ಜಾಸ್ತಿ ಖುಷಿ ಇಲ್ಲ, ಪ್ರದೀಪ್ ಕಾರ್ ತಗೊಂಡಿದ್ದೇನು ಜಾಸ್ತಿ ಖುಷಿ ಇಲ್ಲ. ಪ್ರದೀಪ್ ಟೀಮ್ನಲ್ಲಿ ಕಾರ್ ತಗೊಂತಾರಲ್ಲ, ಅವಾಗ ನಂಗೆ ಜಾಸ್ತಿ ಖುಷಿ ಆಗುತ್ತೆ. ಯಾಕಂದ್ರೆ ನನಗೆ ಪ್ರದೀಪನ ಕೆಪಾಸಿಟಿ ಗೊತ್ತಿತ್ತು, ರೈಟ್? ಈಗ ಅವ್ರ ಟೀಮ್ನಲ್ಲಿ ಕೆಲಸಗಳು ಜಾಸ್ತಿ ನಡೆಯೋದನ್ನ ನಾನು ನೋಡ್ಬೇಕು, ಅವ್ರ ಟೀಮಲ್ಲಿ ಕಾರ್ ಬರೋದನ್ನ ನಾನು ನೋಡ್ಬೇಕು. ಯಾಕಂದ್ರೆ ಕಾರ್ ಒಂದು ಕಾರು 100 ಕಾರು ಮಾಡೋ ಕೆಪಾಸಿಟಿ ಇವತ್ತು ನಮ್ಮ ಪ್ರದೀಪ್ ಅವ್ರಿಗಿದೆ, ಕರೆಕ್ಟಾ?
Yes.
ಆ ಕಾರ್ 100 ಕಾರಲ್ಲಿ ಅವ್ರ ಟೀಮ್ನಲ್ಲಿ ಯಾರು ಮೊದಲನೇ ಕಾರ್ ಆಗಿರುತ್ತೆ ನೋಡೋಣ. ಸ್ವಲ್ಪ ಡಿಸ್ಟರ್ಬ್ ಆಗ್ತಿದೆ ಸರ್ ನನಗೆ.
ರೈಟ್, ಮೊದಲನೇ ಕಾರ್ ಏನಿದೆ ಅಲ್ವಾ ಇವತ್ತು, ಈ ಮೊದಲನೇ ಕಾರ್ 100 ಕಾರ್ ಆಗಬೇಕು ಪ್ರದೀಪ್ ಅವ್ರದ್ದು, ರೈಟ್? ಅದು ಎಷ್ಟು ತಿಂಗಳಲ್ಲಿ ಆಗುತ್ತೆ ಅವರ ನಿರ್ಧಾರ, ಇವತ್ತು ಅವರ ದೊಡ್ಡ ಭವಿಷ್ಯ ಆಗುತ್ತೆ. ಹಾಗಾಗಿ ಮೊದಲನೇ ಕಾರ್ ಯಾರ್ದು ಇರುತ್ತೆ ಇವ್ರ ಟೀಮ್ನಲ್ಲಿ? ಕೈ ಎತ್ಬೋದಾ? ನೋಡ್ರಿ, ಪ್ರದೀಪ್ ಅವ್ರದ್ದು ಮೊದಲೇ ಕಾರು ಟೀಮ್ನಲ್ಲಿ ನಂಗೆ ತಿಳಿದ ಮಟ್ಟಿಗೆ ಕ್ಯೂ ಅಲ್ಲಿ ನಿಂತಿದ್ದಾರೆ ಆಲ್ರೆಡಿ ಸ್ಟಾರ್ ಡೈರೆಕ್ಟ್ರು ನಮ್ಮ ಬಸವರಾಜ್ ಬಳ್ಳಾರಿ ಅವರು, ರೈಟ್? ವಿತಿನ್ ಶಾರ್ಟ್ ಡೇಸ್ ಅಲ್ಲಿ ನಮ್ಮ ಬಳ್ಳಾರಿ ಅವ್ರದ್ದು ಕಾರ್ ಇರುತ್ತೆ. ಅದು ಆಕ್ಚುಲಿ ಆಗಸ್ಟ್ ಅಂದ್ರು ಆಗಸ್ಟ್ ಹೋಗಿ ನೆಕ್ಸ್ಟ್ ಜನವರಿ ಬಂದಿದೆ ಏನೋ ಗೊತ್ತಿಲ್ಲ. ಈಗ ನಮ್ಮ ಪ್ರದೀಪ್ ಅವರು ಟೀಮಲ್ಲಿ ಮೊದಲೇ ಕಾರು. ಹಾಗೆ ಟೀಮಲ್ಲಿ ಸಾಕಷ್ಟು ಜನ ಕಾರಲ್ಲಿ ಕ್ಯೂ ಅಲ್ಲಿ ಇದ್ದಾರೆ. ನನಗೆ ಪ್ರದೀಪನ್ ಬಗ್ಗೆ ಹೆಮ್ಮೆ ಅಂತ ಹೇಳ್ಕೋಬೇಕಂದ್ರೆ ಒಂದು ಮಾತು ಇದೇನಪ್ಪಾ ಅಂದ್ರೆ ಅವರ ಕಲಿಕೆಯ ಗುಣ. ಏನ್ ಹೇಳ್ರಿ?
ಕಲಿಕೆ.
ಕಲಿಕೆಯ ಗುಣ. ಪ್ರತಿ ಕ್ಷಣನೂ ನಾ ಕಲಿಬೇಕು, ತಿಳ್ಕೋಬೇಕು, ಮಾಡ್ಬೇಕು ಅನ್ನೋ ಹಂಬಲ ಇದೆ ಅಲ್ವಾ, ಅದು ಇಲ್ಲಿಗೆ ತಂದು ನಿಲ್ಲಿಸಿದೆ ಅಂತ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾರು ಹೊರಗಡೆ ಮಾರ್ಕೆಟ್ ನಲ್ಲಿ ಹಣ ಇದ್ದವ್ರು ತಗೊಂತಾರೆ, ಕರೆಕ್ಟಾ? ತಗೊಂತಾರ? ಒಬ್ಬ ಆರ್ಡಿನರಿ ಪರ್ಸನ್ ಕೂಡ ಇವತ್ತು ಕಾರ್ ತಗೋಬಹುದು. ಒಬ್ಬ ರೈತ ಕುಟುಂಬದಿಂದ ಬಂದಿರೋರು ನಾವು ಶೋರೂಮ್ ಮುಖಾಂತರ ಕಾರ್ ತಗೋಬಹುದು. ಲೈಫ್ ಅನ್ನ ಎಂಜಾಯ್ಮೆಂಟ್ ಮಾಡ್ಲಿಕ್ಕೆ, ಲೈಫ್ ಸ್ಟೈಲ್ ಅನ್ನ ತೋರಿಸ್ಲಿಕ್ಕೋಸ್ಕರ ಕಾರ್ ಅನ್ನು ತಗೊಂಡಿದ್ದೀನಿ ಅಂತ ಇವತ್ತು ನಮ್ಮ ಪ್ರದೀಪ್ ಅವ್ರ ಹೆಮ್ಮೆ ಅಂತ ಹೇಳ್ಕೊಂತಾರೆ. ಯಾಕಂದ್ರೆ ಹೊರಗಡೆ ಕಾರ್ ತಗೊಂಡಾಗ ಏನಿರುತ್ತೆ ಅಂತ ಹೇಳಿದ್ರೆ ಹಣ ಇದ್ದವ್ರು ತಗೊಂತಾರೆ, ಕರೆಕ್ಟಾ? ಹಣ ಜಾಸ್ತಿ ಆದವ್ರು ತಗೊಂತಾರೆ, ಕರೆಕ್ಟಾ? ಬಟ್ ಇವತ್ತಿನ ದಿನ ನಾವು ಟೀಮ್ಗೆ ರೋಲ್ ಮಾಡಲ್ ಆಗ್ಲಿಕ್ಕೋಸ್ಕರ ಇವತ್ತು ನಾನ್ ತಗೊಂಡಿದ್ದೀನಿ, ನೀವು ಆ ಕಾರನ್ನು ತಗೋಬಹುದು ಅಂತ ತೋರ್ಸ್ಲಿಕ್ಕೋಸ್ಕರ ಕಾರ್ ತಗೊಂಡಿದ್ದೀಯಲ್ಲ, ಇದು ತುಂಬಾ ಒಂದು ಇನ್ಸ್ಪೈರಿಂಗ್ ಡೇ ಅಂತ ಹೇಳ್ತೀನಿ, ಇದು ಮೆಮೊರೇಬಲ್ ಡೇ ಅಂತ ಹೇಳ್ತೀನಿ. ಯಾಕಂದ್ರೆ ನಾನು ಕೂಡ ನನ್ನ ಕಾರ್ ತಗೊಂಡಿರೋದು, ಮೊದಲೇ ಕಾರ್ ತಗೊಂಡಿರೋದು, ಎರಡನೇ ಕಾರ್ ತಗೊಂಡಿರೋದು ನನಗೆ ಕಣ್ಣು ಮುಚ್ಚಿದಾಗ ಕಣ್ಣು ತೆಗೆದಾಗ ಕೂಡ ನೆನಪಾಗುತ್ತೆ ಡೇಟು. ಹಾಗೆ ಇದು ಮರೆಯಲಾರ್ದಂತ ದಿನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ನೀವು ಇಲ್ಲೇನು ಬಂದಿದ್ದೀರಲ್ವಾ, ಫಸ್ಟ್ ಟೈಮ್ ಬಂದರೆ ಆಲ್ರೆಡಿ ಸಾಕಷ್ಟು ಮೀಟಿಂಗ್ ಅಲ್ಲಿ ನೋಡಿದೀವಿ. ನೀವು ಕೂಡ ಇದನ್ನ ಮರೆಯಲಾರ್ದಂತ ದಿನ ಆಗಿ ಮಾಡ್ಕೊಂಡು ಇಲ್ಲಿಂದ ಹೊರಗಡೆ ಹೋಗ್ರಿ. ಯಾಕಪ್ಪ ಅಂತ ಹೇಳ್ತೀನಿ ಅಂದ್ರೆ ನಿಮ್ಮ ಒಂದು ಡ್ರೀಮ್ ಸೆಟ್ ಆಗ್ಬೇಕು. ಎಸ್, ಈ ಹುಡುಗ ತಗೊಂತಾನಲ್ಲ, ನನ್ನ ಕಡೆಯಿಂದ ಯಾಕೆ ಸಾಧ್ಯ ಇಲ್ಲ, ನಾನು ಯಾಕೆ ತೊಗೊಳ್ಲಿಕ್ಕೆ ಆಗಲ್ಲ ಅಂತ ನೀವಿಲ್ಲದ ಡಿಸೈಡ್ ಮಾಡ್ಕೊಂಡು ಹೋಗ್ರಿ. ನಿಮ್ಮ ಲೈಫಲ್ಲಿ ಕೂಡ ಇವತ್ತಿನ ದಿನ ಮೆಮೊರಬಲ್ ಡೇ ಆಗಿರ್ಬೇಕು. ಅದನ್ನ ಕಣ್ಣು ಮುಚ್ಚಿದ್ರು ಕಣ್ಣು ತೆಗೆದು ಬರೋ ತರ ಡೇನ ಮಾಡ್ಕೊರಿ ಇವತ್ತಿನ ದಿವಸನ. ಯಾಕಂದ್ರೆ ಹಣ ಒಂದೇ ಅಲ್ಲ ಈ ವ್ಯಕ್ತಿ ಇವತ್ತು ಕಾರ್ ತಗೊಳ್ಳಿಕ್ ಕಾರಣ, ಇಲ್ಲಿರ್ತಕ್ಕಂಥ ಒಂದು ಸಿಸ್ಟಮ್ ಅಂತ ಹೇಳ್ತೀನಿ. ಏನ್ ಹೇಳಿ, ಇವತ್ತು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಹಾಗೆ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ರೆಡಿ ಮಾಡಿ ಕೋಟಿ ಕೋಟಿ ಟರ್ನ್ ಓವರ್ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಇವತ್ತೊಂದು ಕಾರನ್ನ ಇಳಿಸ್ಬೇಕಾಗಿರ್ಬೋದು ಅಥವಾ ಅವ್ರದ ಒಂದು ಏನೋ ಸಣ್ಣದಾಗಿ ಡ್ರೀಮ್ ಅನ್ನ ಫುಲ್ಫಿಲ್ ಮಾಡ್ಕೋಬೇಕಾದಾಗ ಸಾಕಷ್ಟು ಚಾಲೆಂಜಸ್ ಅನ್ನ ನೋಡ್ತಾ ಹೋಗ್ತಾರೆ.
System.
ಇವತ್ತು ವೆಸ್ಟೀಜ್ ನಲ್ಲಿ ಬಂದಾಗ ಈ ಚಾಲೆಂಜ್ ಅನ್ನೋದು ಹೇಗೆ ಹೋಗುತ್ತೆ ಅಂದ್ರೆ ಟೀಮ್ ಆಗಿ ಕನ್ವರ್ಟ್ ಆಗುತ್ತೆ. ಏನಾಗುತ್ತೆ?
Team.
Team ಆಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಆ ಟೀಮ್ ಅನ್ನೋದು ಏನದಲ್ಲ, ಇವತ್ತು ಇಲ್ಲೆಲ್ಲ ನಿಮಗೆ ರಿಸಲ್ಟ್ಸ್ ಅನ್ನ ಕೊಡ್ತಾ ಇದೆ. ನಾನು ವೆಸ್ಟೀಜ್ಗೆ ಶಿವಾನಂದು ಹಾಗೆ ನಮ್ಮ ಟೀಮ್ ಪ್ರದೀಪ್ ಅವ್ರಿಗೆ ನೋಡಿದಾಗ ಬಿಗಿನಿಂಗ್ ನಲ್ಲಿ ನನಗೊಂಥರ ತಲೆಯಲ್ಲಿ ವಿಚಾರ ಬರ್ತಾ ಇತ್ತು, ನಾ ಏನಾದ್ರೂ ತಪ್ಪು ಮಾಡ್ತಾ ಇದ್ದೀನಿ ಏನೋ, ಏನ್ ಹೇಳ್ರಿ?
ತಪ್ಪ.
ಯಾಕಂದ್ರೆ ಈ ಆಡು ವಯಸ್ಸಿನ ಹುಡುಗರಿಗೆ ನಾ ಬಿಸ್ನೆಸ್ ಹೇಳ್ಕೊಡ್ತಾ ಇದ್ದೀನಿ, ಇವ್ರ ಮನೆಯಲ್ಲೇ ಹೋದ್ರು ನನಗೊಂದು ಚಾಲೆಂಜು, ಹಾಗೆ ಇವ್ರು ಯಾರಾದ್ರೂ ಸಮಾಜದಲ್ಲಿ ಇವ್ರಿಗೆ ನನ್ನ ಟೀಮು ಇವ್ರಂತ ಹೇಳಲಿಕ್ಕೂ ನಂಗೆ ಚಾಲೆಂಜು. ಅದೆಲ್ಲ ನನ್ನ ನೆಗೆಟಿವ್ ಅನ್ನ, ಅದೆಲ್ಲ ಒಂದು ಮೋಹಲನ್ನ ಇವತ್ತಿನ ದಿನ ಪಾಸಿಟಿವ್ ಆಗಿ ಹುಬ್ಳಿ ಧಾರವಾಡದಲ್ಲಿ ಬಿಸ್ನೆಸ್ ಮಾಡಿದ್ರೆ ಇವ್ರ ತರ ಮಾಡಬೇಕು ಅಂತ ತೋರಿಸ್ಕೊಟ್ಟಿದ್ದಾರೆ ನನ್ನ ಪ್ರದೀಪ್. ಯಾಕಂದ್ರೆ ನನಗೆ ಆ